ಗಣರಾಜ್ಯೋತ್ಸವ ಮತ್ತು ಕರಾವಳಿ ಉತ್ಸವದ ಪ್ರಯುಕ್ತ ಮಂಗಳೂರಿನ ಕದ್ರಿ ಉದ್ಯಾನದಲ್ಲಿ ಸೋಮವಾರದವರೆಗೆ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಲಾಗಿದೆ. ರಂಗು ರಂಗಿನ ಹೂವುಗಳಿಂದ ನಿರ್ಮಿಸಿದ ವಂದೇ ಭಾರತ್ ರೈಲಿನ ಪ್ರತಿಕೃತಿ ಈ ಬಾರಿಯ ಪ್ರಮುಖ ಆಕರ್ಷಣೆಯಾಗಿದೆ. ಹಣ್ಣು ತರಕಾರಿಗಳಲ್ಲಿ ಮೂಡಿರುವ ವಿವಿಧ ಕ್ಷೇತ್ರಗಳ ಗಣ್ಯರ ಕಲಾಕೃತಿಗಳು ಎಲ್ಲರ ಗಮನ ಸೆಳೆಯುತ್ತಿದೆ.
ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಅನ್ಸುತ್ತೆ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ಅಂಕಿತಾ, ಫಲಪುಷ್ಪ ಪ್ರದರ್ಶನದಲ್ಲಿ ಹೂವಿನಿಂದ ರಚಿಸಲಾಗಿರುವ ವಂದೇ ಭಾರತ್ ರೈಲಿನ ಕಲಾಕೃತಿ ಆಕರ್ಷಣೀಯವಾಗಿದೆ.
ಬ್ಯಾಂಕ್
ವಿವಿಧ ಬಗೆಯ ಹೂವುಗಳನ್ನು ನೋಡಿ ನಿಜಕ್ಕೂ ರೋಮಾಂಚನವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ತುಂಬಾನೇ ಪೀಸ್ ಸಿಗುತ್ತೆ. ಸ್ಟೋರ್ಸ್ ಎಲ್ಲ ಹಾಕಿದ್ದಾರೆ, ತುಂಬಾನೇ ಸ್ಟೋರ್ಸ್ ಹಾಕಿದ್ದಾರೆ. ಫ್ಲವರ್ ಸೀಡ್ಸ್ ಇರ್ಬೋದು, different kinds of flower seeds ಮತ್ತೆ ವೆಜಿಟೇಬಲ್ ಸೀಡ್ಸ್ ಎಲ್ಲ ಸಿಗುತ್ತೆ. ತುಂಬಾನೇ ಖುಷಿ ಅನ್ಸುತ್ತೆ. ಇದೊಂಥರ ಡಿಫ್ರೆಂಟ್ ವೈಬ್ ಅಂತಾನೆ ಹೇಳ್ಬೋದು. ಎಲ್ಲರೂ ಒಂದ್ಸತಿ.
ಮತ್ತೋರ್ವ ಸ್ಥಳೀಯರಾದ ಸಾನ್ವಿ, ಪ್ರತಿ ವರ್ಷ ಇಲ್ಲಿ ನಡೆಯುವ ಫಲಪುಷ್ಪ ಪ್ರದರ್ಶನ ವಿಭಿನ್ನ ಪರಿಕಲ್ಪನೆಯಲ್ಲಿ ಮೂಡಿಬರುತ್ತಿದೆ. ಈ ಬಾರಿ ಹಲವು ಬಣ್ಣಗಳಿಂದ ಕೂಡಿದ ಹೂವುಗಳ ನೋಟ ಕಣ್ಮನ ಸೆಳೆದಿದೆ ಎಂದರು.
ಎಷ್ಟೋ ಜನಕ್ಕೆ ಅದು ಗೊತ್ತಿರಲ್ಲ, ಯಾವ್ದು ಯಾವ ಥರ ಇದೆ, ವೆರೈಟೀಸ್ ಯಾವ ಥರ ಇದೆ ಅದೆಲ್ಲ ನಮಗೆ. ಈಗ ಆ್ಯಕ್ಚುಲಿ ಇಲ್ಲಿ ಮಂಗಳೂರು ಸೈಡ್ ಅಂದರೆ ಕರಾವಳಿ ಪ್ರದೇಶ, ಇಲ್ಲಿ ಅಷ್ಟು ಮಲ್ನಾಡವ್ರದ್ದು ನಮ್ಮ ನಾವು ಮಲ್ನಾಡಲ್ಲಿ ಇರೋರಿಗೆ ನಮಗೆ ಅಷ್ಟೊಂದು ವೆರೈಟೀಸ್ ಇದೆ ಅಂತ ನಮಗೆ ಗೊತ್ತಿಲ್ಲ. ಬಟ್ ಇಲ್ಲಿ ತುಂಬ ವೆರೈಟೀಸನ್ನು ಅವರು ನಮಗೆ ಹೇಳ್ಕೊಟ್ಟಿದ್ದಾರೆ.
ಕದ್ರಿ ಅಭಿವೃದ್ಧಿ ಸಮಿತಿ ಸದಸ್ಯ ಜಗನ್ನಾಥ ಗಂಭೀರ್, ಈ ಬಾರಿಯ ಫಲಪುಷ್ಪ ಪ್ರದರ್ಶನವನ್ನು ವಿಶಿಷ್ಟವಾಗಿಸಬೇಕೆಂಬ ಉದ್ದೇಶದಿಂದ ಪ್ರಧಾನಿ narendra modi ಅವರ ಆಶಯದ ವಂದೇ ಭಾರತ್ ರೈಲಿನ ಪ್ರತಿಕೃತಿ ರಚಿಸಲಾಗಿದೆ ಎಂದು ತಿಳಿಸಿದರು.
ಇವರು ಕೆ ವಿ ಪುಟ್ಟಪ್ಪ, ಸುಭಾಷ್ ಚಂದ್ರ ಬೋಸು ಇವ್ರದ್ದೆಲ್ಲ ಮುಖವನ್ನು ಭಾಳ ಕ್ಲಿಯರಾಗಿ, ಅವರು ಲೋಕಲ್ನವರು, ಅವರು ಪಡಬಿದ್ರೆಯವರು, ಭಾಳ ಒಂದು ಚೆನ್ನಾಗಿ ಮಾಡಿದ್ದಾರೆ.